ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಕ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಾರಿ ಫ್ರೆಂಡ್ಸ್, ಇವತ್ತು ಇವತ್ತು ವಿಡಿಯೋನ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಬ್ಯುಸಿ ಇರೋ ಕಾರಣಕ್ಕೆ ನಾನು ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ನಿಮಗೆ ತಿಳಿಸಿರಲಿಲ್ಲ, ತಿಳಿಸುವಂಥ ಒಂದು ಅಪ್ಡೇಟ್ ಕೂಡ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಕೂಡ ಅಷ್ಟೊಂದು ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಹೊಸ ಅಪ್ಡೇಟ್ ಬಂತು ಅಂದರೆ, ಖುಷಿ ವಿಚಾರ ಇತ್ತು ಅಂದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸುಮ್ಮ ಸುಮ್ಮನೆ ನಾನು ಸುದ್ದಿನ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಅದ್ರ ಜೊತೆಗೆ ನಿಮಗೆ ತಿಳಿಸುವಂತಹ ಒಂದು ಒಳ್ಳೆಯ ಸುದ್ದಿ ಆಗಿರ್ಬೋದು, ಒಂದು ಶಾಕಿಂಗ್ ನ್ಯೂಸ್ ಆಗಿರ್ಬೋದು, ಅಂಥದ್ದೇನೂ ಬರಲಿಲ್ಲ. ಅದಕ್ಕೋಸ್ಕರ ನಾನು ತಿಳಿಸೋದು ಇವತ್ತು ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇವತ್ತು ಏನಪ್ಪ ಅನ್ನೋದಾದರೆ ಖಂಡಿತವಾಗ್ಲೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ಈಗ ಆಲ್ರೆಡಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು ಏನು ತಿಳಿಸಿದ್ರಪ್ಪ ಅಂತ ಅನ್ನೋದಾದರೆ, ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಒಟ್ಟಿಗೆ ಜಮಾ ಮಾಡಿದ್ದೀವಿ ಅಂತ ಹೇಳಿದ್ರಲ್ವ. ಈಗ ಆಲ್ರೆಡಿ ನೋಡ್ತಾ ಇರೋದು ಬರೀ ಹನ್ನೊಂದನೇ ಕಂತು ಜಮಾ ಹಾಕ್ ಆಗ್ತಾ ಇದೆ, ಇನ್ನೂ ಕೂಡ ಪೆಂಡಿಂಗ್ ಇದೆ. ಹನ್ನೊಂದನೇ ಕಂತು ಸ್ವಲ್ಪ ಜನಕ್ಕೆ ಇನ್ನೂ ಬಂದಿಲ್ಲ, ಆದಷ್ಟು ಬೇಗ ಬರುತ್ತೆ ಅಂತಲೇ ಹೇಳ್ಬೋದು. ಈಗೇನಪ್ಪ ಹನ್ನೆರಡನೇ ಕಂತಿಗೋಸ್ಕರ ಎಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಜನ ವೇಟ್ ಮಾಡ್ತಾ ಇದ್ದಾರೆ. ಆ ಹನ್ನೆರಡನೇ ಕಂತು ಯಾವ ಯಾವಾಗ ಬರುತ್ತಪ್ಪ ಅನ್ನೋದಾದರೆ ಸ್ನೇಹಿತರೆ, ನೆಕ್ಸ್ಟು ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ. ಅಂದರೆ ನಿಮಗೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹನ್ನೆರಡನೇ ಕಂತು ಮತ್ತು ಹದಿಮೂರನೇ ಕಂತು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಹೇಳಿರೋ ಪ್ರಕಾರ ಇದು ಹಂಡ್ರೆಡ್ ಪರ್ಸೆಂಟು ಜಮಾ ಆಗುತ್ತಾ ಇಲ್ಲ ಅಂತ ಡೌಟ್ ಇದೆ. ಯಾಕಪ್ಪ ಅಂತಂದರೆ ಹಿಂದಿನ ಸರಿನೇ ಹೇಳಿದರು ಹನ್ನೊಂದು ಹನ್ನೆರಡನೇ ಕಂತು ಒಟ್ಟಿಗೆ ಜಮಾ ಆಗುತ್ತೆ, ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದರು. ಬಟ್ ಅಲ್ಲಾಗಿದ್ದೇನು ಬರೀ ಎರಡು ಸಾವಿರ ರೂಪಾಯಿ ಅಷ್ಟೇ ಜಮಾ ಆಗಿದ್ದೆ. ಅದೆಲ್ಲ ನೋಡೋದಾದರೆ ಯಾಕಪ್ಪ ಅಂದರೆ ಒಟ್ಟಿಗೆ ಜಮಾ ಮಾಡಿ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡಬೇಕಂದ್ರೆ ಸ್ವಲ್ಪ ದೊಡ್ಡ ಅಮೌಂಟ್ ಆಗಿರೋದ್ರಿಂದ ಸ್ವಲ್ಪ ಬಿಡುಗಡೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹೆವಿ ದುಡ್ಡಲ್ವಾ, ಅದಕ್ಕೋಸ್ಕರ ದೊಡ್ಡ ಅಮೌಂಟ್ ಆಗಿರೋದ್ರಿಂದ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮಾ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ಬಟ್ ಅವ್ರು ಹೇಳ್ತಾ ಇದ್ದಾರೆ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡ್ತೀವಿ, ಹನ್ನೆರಡು ಮತ್ತು ಹದಿಮೂರನೇ ಕಂತು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನನ್ನ ಒಂದು ಅನಿಸಿಕೆ ಅಭಿಪ್ರಾಯ ಪ್ರಕಾರ ಏನಪ್ಪ ಅನ್ನೋದಾದರೆ, ಫಸ್ಟು ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ ಅಂದರೆ ಹನ್ನೆರಡನೇ ಕಂತು ಜಮಾ ಆಗಿಬಿಟ್ಟು ನೆಕ್ಸ್ಟು ಹನ್ನೆರಡು ಹದಿಮೂರನೇ ಕಂತಿಗೆ ಒಂದು ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ನಿಮ್ಮ ಒಂದು ಅನಿಸಿಕೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗುತ್ತಾ ಅಥವಾ ಬರೀ ಹನ್ನೆರಡನೇ ಕಂತು ಜಮಾ ಮಾಡಿಬಿಟ್ಟು ನೆಕ್ಸ್ಟು ಹದಿಮೂರನೇ ಕಂತಿಗೆ ಒಂದು ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತ ನಿಮ್ಮ ಒಂದು ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು ಏನಪ್ಪ ಅಂದರೆ, ಸಿದ್ದರಾಮಯ್ಯ ಸರ್ ಜೊತೆ ಮಾತಾಡಿದ್ದೀವಿ, ಹನ್ನೆರಡನೇ ಕಂತಿಗೆ ಮತ್ತು ಹದಿಮೂರನೇ ಕಂತು ಒಟ್ಟಿಗೆ ಜಮಾ ಮಾಡ್ತೀವಿ, ಮಾಡಬೇಕು ಅಂತಂದ್ಬಿಟ್ಟು ಒಂದು ಚರ್ಚೆ ಕೂಡ ನಡೀತಾ ಇದೆ ಅಂತ ಅಂದ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥ ಒಂದು ಅಪ್ಡೇಟ್ ಕೂಡ ಆಗಿದೆ. ಇದೆಲ್ಲ ನೋಡೋದಾದರೆ ಆದಷ್ಟು ಹನ್ನೆರಡನೇ ಕಂತು ಮತ್ತು ಹನ್ನೆ ಹದಿಮೂರನೇ ಕಂತು ಒಟ್ಟಿಗೆ ಜಮಾ ಆದರೆ ಖುಷಿ. ಬಟ್ ತಾಂತ್ರಿಕ ದೋಷ ಅದು ಇದು ಅಂತ ಹೇಳಿಬಿಟ್ಟು ಸ್ವಲ್ಪ ಹದಿಮೂರನೇ ಕಂತು ಮುಂದೆ ಹಾಕಬಹುದು ಅಂತ ಒಂದು ಅನಿಸಿಕೆ ಅಷ್ಟೇ. ಯಾರೆಲ್ಲ ಒಂದು ಹನ್ನೆರಡನೇ ಕಂತಿಗೋಸ್ಕರ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು, ಇದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ತಿಂಗಳು ಅಂದರೆ ಆಗಸ್ಟ್ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ನಾವೊಂದು ಹನ್ನೆರಡನೇ ಕಂತು ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಂತ ಹೇಳಿದ್ದಾರೆ. ಬಟ್ ಸ್ವಲ್ಪ ಎಲ್ಲೋ ಕೇಳ್ಪಟ್ವಿ ಹನ್ನೆರಡನೇ ಕಂತು ಜಮಾ ಆಗಿದೆ ಅಂತಂದ್ಬಿಟ್ಟು. ಬಟ್ ಸಾಕ್ಷಿ ಸಮೇತ ನನ್ನ ಹತ್ರ ಪ್ರೂಫ್ ಇಲ್ಲ ಸ್ನೇಹಿತರೆ, ಬಟ್ ಕೇಳಿದ್ದೀವಿ ಅಷ್ಟೇ. ಇಲ್ಲಿ ನನ್ನ ಕಡೆ ಪ್ರೂಫ್ ಇದ್ದರೆ ನಾನು ಖಂಡಿತವಾಗ್ಲೂ ಇದು ಸತ್ಯ ಅಂತ ಹೇಳ್ಬೋದಿತ್ತು. ಬಟ್ ನನ್ನ ಕಡೆ ಪ್ರೂಫ್ ಇಲ್ಲದೆ ಕಾರಣಕ್ಕೆ ನಾನು ನಿಮಗೆ ಕೂಡ ಜಮಾ ಆಗಿದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದೇ ತಿಂಗಳು ಇನ್ನೂ ಎರಡು ಮೂರು ದಿನ ಟೈಮ್ ಇದೆ, ಆದರೂ ಜಮಾ ಆದರೂ ಆಗಬಹುದು. ಖಂಡಿತವಾಗ್ಲೂ ಅವರು ಹೇಳಿರೋ ಪ್ರಕಾರ ಪ್ರಕಾರ ಆದರೆ ಇಪ್ಪತ್ತೈದನೇ ತಾರೀಕಿಗೆ, ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಗೆ ಒಂದು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ನೋಡೋಣ, ಸ್ವಲ್ಪ ಕಮೆಂಟ್ ನಿಮಗೆ ಒಂದು ಜಮಾ ಆಗಿದ್ದರೆ ಯಾವ ಜಿಲ್ಲೆ ಅಂತಂದ್ಬಿಟ್ಟು ಮೆನ್ಷನ್ ಮಾಡಿಬಿಟ್ಟು ಕಮೆಂಟ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ, ಉಳಿದವರು ವಿಡಿಯೋ ನೋಡಿರ್ತಾರಲ್ವ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಆದಷ್ಟು ಬೇಗ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಆದರೆ ಎಲ್ಲ ಫಲಾನುಭವಿಗಳಿಗೆ ಒಂದು ಜಮಾ ಆಗಬೇಕು, ಒಟ್ಟು ಅಂದರೆ ಹತ್ತತ್ರ ಮಿನಿಮಮ್ ಒಂದು ಹದಿನೈದು ದಿನ ಆದ್ರೂ ಟೈಮ್ ಸಿಗು ತಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಒಟ್ಟಿಗೆ ಜಮಾ ಮಾಡಲಿಕ್ಕೆ ಎಲ್ಲ ಫಲಾನುಭವಿಗಳಿಗೆ ಒಟ್ಟಿಗೆ ಜಮಾ ಮಾಡಲಿಕ್ಕೆ ಅಸಾಧ್ಯ ಮಾತು ಅಂತಲೇ ಹೇಳ್ಬೋದು. ದೊಡ್ಡ ಮಟ್ಟದ ಅಮೌಂಟ್ ಆಗಿರೋದ್ರಿಂದ ಇದು ಅಸಾಧ್ಯ ಅಂತಲೇ ಹೇಳ್ಬೋದು. ಬಟ್ ಹಂತ ಹಂತವಾಗಿ ಇಲ್ಲಿ ಜಮಾ ಮಾಡ್ಕೊತ ಹೋಗ್ತಾರೆ. ಎಲ್ಲರಿಗೂ ಜಮಾ ಆಗಬೇಕಂದ್ರೆ ಮಿನಿಮಮ್ ಅಂದರೆ ಒಂದು ಹದಿನೈದು ದಿನ ಟೈಮ್ ಆದರೂ ಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿದರೆ ನಮಗೆ ಒಂದು ಖುಷಿ ಸಿಗುತ್ತೆ ಅಷ್ಟೇ, ಲೈಕಿಂದ ನಮಗೇನು ಯೂಸ್ ಇಲ್ಲ. ಓಕೆ ಸ್ನೇಹಿತರೆ, ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರಾ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅಂದ್ಕೊತೀನಿ. Thank you for watching, thank you so much ಸ್ನೇಹಿತರೆ.